ಒಮ್ಮೆ ಒಂದು ಚಿಕ್ಕ ಊರಿನಲ್ಲಿ ಮಿನಿ ಎಂಬ ಬಿಳಿ ಕಪ್ಪು ಮಿಶ್ರ ಬಣ್ಣದ ಮುದ್ದು ಬೆಕ್ಕು ಇತ್ತು. ಮಿನಿಗೆ ಮಿನುಗುವ ಕಣ್ಣುಗಳು, ಮೃದುವಾದ ರೋಮಗಳು ಹಾಗೂ ಯಾರಿಗೆ ಬೇಕಾದರೂ ಕುಂದಿಸುವಂತ ಮ್ಯಾವು ಎಂಬ ಒರಟಾದ ಆದರೆ ಮುದ್ದಾದ ಧ್ವನಿ ಇತ್ತು. ಮಿನಿ ಸಾಮಾನ್ಯ ಬೆಕ್ಕುಗಳಂತೆ ತಿನ್ನೋಕೆ, ಜಗ್ಗೋಕೆ, ಗಿದ್ದೆ ಮಾಡೋಕೆ ಇಷ್ಟಪಟ್ಟರೂ ಅವಳ ಮನಸ್ಸಿನಲ್ಲಿ ದೊಡ್ಡದೊಂದು ಕನಸು ಇತ್ತು. ಒಬ್ಬ ನಿಜವಾದ ಸ್ನೇಹಿತನನ್ನು ಹುಡುಕಬೇಕು ಎಂಬುದು. ಅದೇ ಊರಿನಲ್ಲಿ ಚಿಂಕು ಎಂಬ ಹೊಳಪಾದ ಕಣ್ಣುಗಳಿರುವ ಚಿಕ್ಕ ಇಲಿ ಇತ್ತು. ಅವನಿಗೆ ಸಾಹಸ ಅಷ್ಟೇ ಇಷ್ಟ. ಬೋಳ, ಹಿಟ್ಟು, ಜೋಳ ಎಲ್ಲದರ ಮಧ್ಯೆ ಓಡಾಡೋದು ಅವನ ಕ್ರೀಡೆ. ಆದರೆ ಬೇರೆ ಇಲಿಗಳಂತಲ್ಲ, ಚಿಂಕುಗೆ ಬೆಕ್ಕುಗಳ ಬಗ್ಗೆ ಭಯ ಕಡಿಮೆ. ಯಾಕೆಂದರೆ ಅವನು ಸದಾ ಹೇಳುತ್ತಿದ್ದ, ಎಲ್ಲ ಬೆಕ್ಕುಗಳು ಕೆಟ್ಟವಲ್ಲ, ಒಳ್ಳೆಯವರು ಇರಬಹುದು ಎಂದು. ಒಂದು ದಿನ ಸಂಜೆ ಮಿನಿ ಹಳ್ಳಿಯ ಹಳೆಯ ಕಟ್ಟಿ ಮನೆಯ ಕಡೆಗೆ ನಡೆಯುತ್ತಿದ್ದಳು. ಮಳೆ ಬರಲು ಶುರುವಾಯಿತು. ಮಿನಿ ಒಗ್ಗಾಗುತ್ತಿದ್ದಂತೆ ಓಡಿ ಆ ಮನೆಯೊಳಗೆ ಹೋಗಿ ಸೆದೆದುಕೊಂಡಳು. ಮನೆ ಒಂದು ಹಳೆಯ ಗೋದಾಮಾಗಿದ್ದು ಅಲ್ಲಿ ಹಲವಾರು ಚೀಲಗಳು, ಪೆಟ್ಟಿಗಳು, ಕೋಣೆಗಳಲ್ಲಿ ಕತ್ತಲೆ ಇತ್ತು. ಅದೇ ಸಮಯದಲ್ಲಿ ಚಿಂಕು ತನ್ನ ದಿನಸಿ ಆಹಾರ ಹುಡುಕಾಟಕ್ಕಾಗಿ ಅಲ್ಲಿ ಬಂದು ವಾಸನೆ ಬೀಳಿಸಿಕೊಂಡು ಓಡಾಡುತ್ತಿದ್ದ. ಮಿನಿ ಬಾಗಿಲಿನ ಬಳಿ ಮ್ಯಾವು ಎಂದು ಶಬ್ದ ಮಾಡುತ್ತಿದ್ದಾಗ ಚಿಂಕು ಹೆದರಿ ಒಂದು ಚೀಲದ ಹಿಂದೆ ಅಡಗಿ ನೋಡಿದ. ಆದರೆ ಅವಳು ಮಿನಿಯ ಮುಖದಲ್ಲಿ ಕೆಡುಕು ಕಾಣಲಿಲ್ಲ. ಅವಳು ಮುದ್ದಾಗಿ ಕಣ್ಣು ಮಿಟುಕಿಸುತ್ತಾ, ಬಿಸಿಲಿಲ್ಲ, ಮಳೆಯಲ್ಲ, ಬಹಳ ಚಳಿ ಎಂದು ಭಾವಿಸುತ್ತಿದ್ದರು.
ಚಿಂಕು ನಿಧಾನವಾಗಿ ಹೊರಬಂದು ಕೇಳ್ದ.
ಮ್ಯಾವು, ನಿನ್ಗೆ ಚಳಿ ಆಗ್ತಿದೆಯಾ? ಮಿನಿ ಬೆಚ್ಚಿ ಬಿದ್ದು ನಂತರ ಮುದ್ದಾಗಿ ನಕ್ಕಳು. ಹೌದು, ಸ್ವಲ್ಪ. ನೀನಿಲ್ಲಿಗ್ಯಾಕೆ? ಆಹಾರ ಹುಡ್ಕೋಕ್ ಬಂದಿದ್ದೆ. ಆದರೆ ನೀನ್ ಹಾನಿ ಮಾಡ್ಲಾ ಅಂದ್ರೆ ನಾವು ಒಂದೇ ಮನೆಯೊಳಗಿದ್ರೂ ಸರಿ. ಈ ಮಾತು ಮಿನಿಗೆ ಹೊಸ ಅನುಭವ. ಒಬ್ಬ ಇಲಿ, ಅದು ಸಹ ಮುದ್ದಾಗಿ ಮಾತನಾಡೋದು. ಅವಳು ಮೃದುವಾಗಿ ಹೇಳಿದಳು, ನಾನ್ ಯಾರಿಗೂ ಹಾನಿ ಮಾಡಲ್ಲ, ನನಗೆ ಕೇವಲ ಒಬ್ಬ ಸ್ನೇಹಿತ ಬೇಕು. ಚಿಂಕು ಕಣ್ಣು ದೊಡ್ಡದಾಯಿತು. ನಿಜವಾ? ನಾನ್ ಕೂಡ ಒಬ್ಬ ಒಳ್ಳೊಳ್ಳೆ ಸ್ನೇಹಿತನನ್ನು ಹುಡುಕುತ್ತಿದ್ದೇನೆ ಎಂದು ಹೇಳಿ ಅವನ ಹತ್ತಿರಕ್ಕೆ ಬಂತು. ಹೀಗೆ ಮಳೆ ಹೊರಗೆ ಸುರಿಯುತ್ತಿದ್ದರೂ ಮನೆ ಒಳಗೆ ಒಂದು ಹೊಸ ಸ್ನೇಹ ಪುಷ್ಪಿತವಾಯಿತು. ಮಿನಿ ತನ್ನ ಮೃದುವಾದ ಬಾಲವನ್ನು ಚಿಂಕುಗೆ ಸವರಿ, ಚಿಂಕು ಮಿನಿಗೆ ಒಂದು ಚೀಲದ ಒಳಗಿನ ಒಣಜೋಳವನ್ನು ತಂದುಕೊಟ್ಟ. ಇಬ್ಬರೂ ತಮ್ಮ ತಮ್ಮ ಕತೆಗಳನ್ನು ಹೇಳಿಕೊಂಡರು, ತಮ್ಮ ಕನಸುಗಳನ್ನು ಹಂಚಿಕೊಂಡರು. ಮಿನಿಗೆ ಚಿನ್ನಿಯಂತಹ ಮುದ್ದಾದ ಸ್ನೇಹಿತ ಸಿಕ್ಕಿದ್ದಕ್ಕೆ ಸಂತೋಷ. ಚಿಂಕುಗೆ ದೊಡ್ಡ ಉರಿ ಅನ್ನದಂತಿರುವ ಹೃದಯದ ಸ್ನೇಹಿತ ಸಿಕ್ಕಿದ್ದಕ್ಕೆ ಇನ್ನೂ ಹೆಚ್ಚು ಸಂತೋಷ.
ಸೂರ್ಯೋದಯವಾಗುವ ಹೊತ್ತಿಗೆ ಮಳೆ ನಿಂತಿತ್ತು. ಮಿನಿ ಗೋದಾಮಿನ ಹೊರಗೆ ಬರಲು ಸಿದ್ಧವಾಯಿತು. ಚಿಂಕು, ನಾವು ನಿನ್ನೆ ಮಾಡಿದಷ್ಟೇ ಮೋಜು ಪ್ರತಿದಿನ ಮಾಡಬಹುದು ಅಲ್ವಾ ಎಂದು ಕೇಳಿದಳು. ಚಿಂಕು ನಕ್ಕು ಹೇಳಿದ, ಹೌದು ಮಿನಿ, ಇಂದಿನಿಂದ ನಾವು ಶತ್ರುಗಳು ಅಲ್ಲ, ನೆರೆಮನೆಯ ಅತ್ಯುತ್ತಮ ಸ್ನೇಹಿತರು. ಅಂದಿನಿಂದ ಮಿನಿ ಮತ್ತು ಚಿಂಕು ಊರಿನಲ್ಲೇ ಮುದ್ದಾದ ಜೋಡಿ. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಒಂದು ಬೆಕ್ಕು ಮತ್ತು ಒಂದು ಇಲಿ ಇಷ್ಟು ಸ್ನೇಹಪರವಾಗಿರಬಲ್ಲರೆಂದು ಯಾರೂ ಊಹಿಸಲಿಲ್ಲ. ಆದರೆ ಅವರಿಬ್ಬರಿಗೆ ಮಾತ್ರ ಗೊತ್ತು, ಬದುಕಿನಲ್ಲಿ ಅಸಾಧ್ಯವೆನ್ನಿಸುವುದೇ ಕೆಲವೊಮ್ಮೆ ಅತ್ಯಂತ ಸುಂದರವಾಗಿರುತ್ತದೆ.
ಇದೇ ರೀತಿಯ ಹಲವು ಕಥೆಗಳನ್ನು ಕೇಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.